ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಿಥಿಲಾವಸ್ಥೆಯಲ್ಲಿರುವ ಮಾರುಕಟ್ಟೆ ರಸ್ತೆಯ ವಾಣಿಜ್ಯ ಮಳಿಗೆ ಹಳೆ ಕಟ್ಟಡವನ್ನು ನೆಲಸಮಗೊಳಿಸಿ ಬೀದಿ ಬದಿ ವ್ಯಾಪಾರಿಗಳಿಗೆ ತುರ್ತಾಗಿ ಸ್ಥಳಾವಕಾಶ ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿ ಟಿ.ನರಸೀಪುರ ಪಟ್ಟಣ ಪುರಸಭೆಯ ಎದುರು ದಲಿತ ಸಂಘರ್ಷ ಸಮಿತಿ ಮಂಗಳವಾರ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟಾವಧಿ ಧರಣಿಯನ್ನು ಪುರಸಭೆಯ ಅಧಿಕಾರಿಗಳಿಂದ ಕಟ್ಟಡ ನೆಲಸಮಗೊಳಿಸುವ ಭರವಸೆ ದೊರಕಿದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಹಿಂಪಡೆಯಲಾಯಿತು.
ತಕ್ಕಂತಹ ಒಂದು 100 ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಹಳೆ ಕಟ್ಟಡವನ್ನು ನೆಲಸಮಗೊಳಿಸಿ ಪ್ರತಿಯೊಬ್ಬ ರಸ್ತೆ ಬದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಕಳೆದ ಬಾರಿ ನಾವು ತಮ್ಮ ಮೂಲಕವಾಗಿ ಒಂದು ಮಾಧ್ಯಮದ ಮೂಲಕವಾಗಿ ಒಂದು ಸುದ್ದಿಯನ್ನು ಪ್ರಕಟಣೆಗೊಂಡಿತ್ತು. ಅದರ ಹಿನ್ನೆಲೆ ಮೇಲೆ ನಾವು ಕೂಡ ಒಂದು 17ನೇ ತಾರೀಕು ನಂತರ ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೋತೀವಿ ಅಂತ ಹೇಳಿದ್ವಿ. ಅದರಂತೆ ನಾವು ಈ ಒಂದು ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಕ್ಕೂ ಮುನ್ನ ಏನು ಮುಖ್ಯಾಧಿಕಾರಿಗಳು ನಿನ್ನೆ ಒಂದು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹಂತದಲ್ಲಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳಿ ಅವರು ಭರವಸೆ ಕೊಟ್ಟಿದ್ದರು. ಅದರಂತೆ ನಿನ್ನೆ ಅವರ ಉನ್ನತ ಅಧಿಕಾರಿಗಳನ್ನು ಭೇಟಿ ಮಾಡಿ ಅವರ ಮೂಲಕವಾಗಿ ಒಂದು ನೆಲಸಮಗೊಳಿಸಲಿಕ್ಕೆ ಒಂದು ಆದೇಶ ಪ್ರತಿಯನ್ನು ನಮ್ಮ ಕೈಗೆ ತಲುಪಿಸಿದ್ದಾರೆ. ಹಾಗಾಗಿ ಆ ಒಂದು ಕಾರ್ಯ ನಮಗೆ ಯಶಸ್ವಿಗೊಳ್ಳಲಿಕ್ಕೆ ಒಂದು ಅವರು ಸಫಲತೆಗೊಂಡಿರೋದ್ರಿಂದ ಈ ಸಂದರ್ಭದಲ್ಲಿ ಅವರಿಗೆ ಮತ್ತು ಆರಕ್ಷಕ ಇಲಾಖೆಗೂ ಕೂಡ ನಾವು ತುಂಬ ನಮ್ಮ ದಲಿತ ಸಂಘರ್ಷ ಸಮಿತಿ ಮತ್ತು ರಸ್ತೆ ಬದಿ ವ್ಯಾಪಾರಿಗಳ ಎಲ್ಲರ ಪರವಾಗಿ ನಾವು ಮೊದಲನೇದಾಗಿ ಅವ್ರನ್ನ ಅಭಿನಂದಿಸ್ತೀವಿ. ಯಾಕಂದರೆ ಇದರಲ್ಲೂ ಕೂಡ ಏನು ಆದೇಶ ಕೊಟ್ಟು ಕೇವಲ ಅವರು ಆದೇಶ ಕಾಪಿ ತಂದು ಒಂದು 2-3 ದಿನದೊಳಗಡೆ ಏನಾದರೂ ಮಾಡಲಿಲ್ಲ ಅಂದರೆ ಮತ್ತೆ ನಾವು ಈ ಚಳುವಳಿಯನ್ನು ಮುಂದುವರಿಸ್ತೀವಿ ಅಂತಕ್ಕಂಥದ್ದು ಹೇಳ್ತೀವಿ. ಯಾಕಂದರೆ ಈಗ ನಮಗೆ ಏನು ಉದ್ದೇಶ ಅಂತಂದರೆ, ಹಿಂದೆ ತಮಗೆಲ್ರಿಗೂ ತಿಳಿದಿರೋ ಹಾಗೆ ಮಂಗಳೂರು ಸೈಡಲ್ಲಿ ಒಂದು ಮುಸ್ಲಿಮ್ಸ್ಗಳು ವ್ಯಾಪಾರ ಮಾಡಬಾರ್ದು ಅಂತೇಳಿ ಕೆಲವು ಸಂಘಟನೆಗಳು ನಿರ್ಬಂಧ ಹೇರಿದಂತ ನಾವು ನೋಡ್ತಾ ಇದ್ದೀವಿ. ಹಂಗೇನಾದರೂ ನಮ್ಮ ಪುರಸಭೆ ಇಲಾಖೆಯಿಂದಾಗಲಿ ಅಥವಾ ಆರಕ್ಷಕ ಇಲಾಖೆಯಿಂದಾಗಲಿ ಈ ಥರದಲ್ಲಿ ಏನಾದರೂ ನಮ್ಮ ರಸ್ತೆ ಬದಿ ವ್ಯಾಪಾರಿಗಳಿಗೆ ಏನಾದರೂ ಈ ರೀತಿ ತೆರವುಗೊಳಿಸಿ ಏನಾದರೂ ಬಂಡವಾಳಶಾಹಿಗಳ ಪರವಾಗಿ ಇವ್ರನ್ನೆಲ್ಲ ಒಕ್ಲೆಬ್ಸ್ತಿದ್ದಾರೆ ಅನ್ನುವಂಥ ಒಂದು ಅನುಮಾನವೂ ಕೂಡ ಕಾಡ್ತಾಯಿತ್ತು. ಯಾಕೆ ಅಂತಂದರೆ ಪ್ರತಿಯೊಂದರಲ್ಲೂ ಕೂಡ ಯಾರು ಉಳ್ಳವರ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ಅವರು ಆ ಒಂದು ವ್ಯವಸ್ಥೆಗಳು ಒಳಗಾಗಿರ್ತಾರೆ. ಅಂಥದ್ರಲ್ಲಿ ಅನಧಿಕೃತವಾಗಿ ಇಟ್ಕೊಂಡಿರ್ತಕ್ಕಂಥ ಒಂದು ಬಡ ಶೋಷಿತ ವ್ಯಾಪಾರಿಗಳನ್ನು ಒಕ್ಲೆಬ್ಬಿಸ್ತಿರ್ತಕ್ಕಂಥದ್ದನ್ನ ನಾವು ಅದನ್ನು ಆ ಸಂದರ್ಭದಲ್ಲಿ ಖಂಡಿಸಿದ್ವಿ. ಹಾಗಾಗಿ ಏನು ಇವತ್ತಿನ ದಿನದಲ್ಲಿ ಒಂದು ಪರ್ಯಾಯ ವ್ಯವಸ್ಥೆನ ಕಲ್ಪಿಸ್ಕೊಡ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಅವರು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ವಿಚಾರದಲ್ಲಿ ಅವ್ರಿಗೆಲ್ಲರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸೋದ್ರ ಮೂಲಕವಾಗಿ ಇವತ್ತು ನಮ್ಮ ಸಾಂಕೇತಿಕ ಹೋರಾಟವನ್ನು ಹಿಂಪಡಲಿಕ್ಕೆ ತಮ್ಮಗಳ ಮುಂದೆ ನಾನು ಬಯಸ್ತಾ ಇದ್ದೇನೆ.